ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಈ ದಿನದ ಭಗವದ್ಗೀತೆಯ ಪಾಠದಲ್ಲಿ 12ನೇ ಅಧ್ಯಾಯ ಭಕ್ತಿಯೋಗ. ಏತು ಅಕ್ಷರಮನಿರ್ದೇಶಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರಗಂ ಅಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ. ಲಕ್ಷ್ಮೀದೇವಿ ಉಪಾಸನೆ ಮಾಡುವವರು ಮೋಕ್ಷದ ಉಪಾಯವನ್ನು ಚೆನ್ನಾಗಿ ತಿಳಿದರಲ್ವಾ ಅಂದರೆ ಅಲ್ಲ ಅಂತ ಹೇಳಿಕೊಟ್ಟಿದ್ದಾನೆ. ಯಾರು ಅಕ್ಷರಂ ಅನಿರ್ದೇಶಂ ಅವ್ಯಕ್ತಂ ಪರ್ಯುಪಾಸತೆ. ಅಕ್ಷರಂ ಅಂದರೆ ದೇಹನಾಶರಹಿತಳಾದವಳು, ಅನಿರ್ದೇಶಂ ಅಂದರೆ ನಮ್ಮ ಬುದ್ಧಿಗೆ ನಿಲುಕದವಳು, ಅವ್ಯಕ್ತಂ ಸೂಕ್ಷ್ಮಳಾಗಿರ್ತಕ್ಕಂಥವಳು, ಇಂಥವಳನ್ನು ಯಾರು ಸರ್ವತ್ರಗಂ ಎಲ್ಲ ಕಡೆ ಇರತಕ್ಕಂಥವಳು, ಸರ್ವತ್ರಗಂ ಎಲ್ಲ ಕಡೆ ಇರತಕ್ಕಂಥವಳು, ಅಚಿಂತ್ಯಂ ಅಂದರೆ ಅಚಿಂತ್ಯಳು, ಅವಳನ್ನು ಚಿಂತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಕೂಟಸ್ಥಂ, ಕೂಟಸ್ಥಂ ಅಂದರೆ ಅವ್ಯಾಕೃತ ಆಕಾಶಕ್ಕೆ ಅಭಿಮಾನಿ. ಆಕಾಶ ಎರಡು ವಿಧ, ವ್ಯಾಕೃತ ಆಕಾಶ, ಅವ್ಯಾಕೃತ ಆಕಾಶ. ಈ ಅವ್ಯಾಕೃತ ಆಕಾಶಕ್ಕೆ ಅಭಿಮಾನಿಯಾಗಿರ್ತಕ್ಕಂಥವಳು, ಅಚಲಂ ಅಚಲಳಾಗಿರ್ತಕ್ಕಂಥವಳು, ಧ್ರುವಂ ನಿರ್ವಿಕಾರಳಾಗಿರ್ತಕ್ಕಂಥವಳು, ಇಂತಹ ಲಕ್ಷ್ಮಿಯನ್ನು ಏ ಪರ್ಯುಪಾಸತೆ, ಯಾರು ಉಪಾಸನೆ ಮಾಡ್ತಾರೋ, ಅವರು ಕೂಡ ನನ್ನನ್ನೇ ಪಡಿತಾರೆ. ಆದ್ದರಿಂದ ಲಕ್ಷ್ಮೀ ಉಪಾಸನೆಯನ್ನು ಮಾಡಿ ಲಕ್ಷ್ಮಿಯನ್ನು ಒಲಿಸಿಕೊಂಡು ಅವಳ ಮೂಲಕವಾಗಿ ಪರಮಾತ್ಮನ ಪಡೆಯುವಂಥದ್ದು ಇದು ಬಳಸುದಾರಿ. ಅಂದರೆ ಬಿಟ್ಟು ನೇರವಾಗಿ ನನ್ನನ್ನೇ ಉಪಾಸನೆ ಮಾಡಿದರೆ ಅದೇ ಸರಿಯಾದ ಮಾರ್ಗ. ಆದ್ದರಿಂದ ಯಾರು ನನ್ನನ್ನು ಉಪಾಸನೆ ಮಾಡ್ತಾರೋ ಅವರೇ ಮೋಕ್ಷದ ಉಪಾಯವನ್ನು ಚೆನ್ನಾಗಿ ತಿಳ್ಕೊಂಡವರು. ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡುವವರು ಕೂಡ ಕೊನೆಗೆ ನನ್ನನ್ನೇ ಸೇರುತ್ತಾರೆ. ಆದರೆ ಲಕ್ಷ್ಮೀ ಉಪಾಸನೆ ಮಾಡೋದು ಕಷ್ಟ. ಲಕ್ಷ್ಮೀ ಉಪಾಸನೆಯನ್ನು ಮಾಡಿ ಆಮೇಲೆ ನನ್ನನ್ನು ಪಡಿತಾರೆ. ಆದ್ದರಿಂದ ಲಕ್ಷ್ಮೀ ಮೂಲಕವಾಗಿ ನನ್ನ ಉಪಾಸನೆ ಮಾಡೋದಕ್ಕಿಂತ ನನ್ನನ್ನು ಉಪಾಸನೆ ಮಾಡುವಂಥದ್ದೇ ಉತ್ತಮವಾಗಿರುವಂಥದ್ದು ಅಂತ ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಏತು ಯಾರು ಅಕ್ಷರಂ ದೇಹನಾಶರಹಿತವಾದ, ಅನಿರ್ದೇಶಂ ಬುದ್ಧಿಗೆ ನಿಲುಕದ, ಅವ್ಯಕ್ತಂ ಸೂಕ್ಷ್ಮವಾದ, ಸರ್ವತ್ರಗಂ ಎಲ್ಲೆಡೆ ಇರುವ, ಅಚಿಂತ್ಯಂ ಅಚಿಂತ್ಯಳಾದ, ಕೂಟಸ್ಥಂ ಅವ್ಯಾಕೃತ ಆಕಾಶಕ್ಕೆ ಅಭಿಮಾನಿಯಾದ, ಅಚಲಂ ಅಚಲಳಾದ, ಧ್ರುವಂ ನಿರ್ವಿಕಾರಳಾಗಿರತಕ್ಕಂತಹ ಲಕ್ಷ್ಮೀದೇವಿಯನ್ನು ಏತು ಯಾರು ಪರ್ಯುಪಾಸತೆ ಉಪಾಸನೆ ಮಾಡುತ್ತಾರೋ ಅವರೂ ಸಹ ಏನು ನನ್ನನ್ನೇ ಹೊಂತಾರೆ. ಇಲ್ಲಿರ್ತಕ್ಕಂತಹ ಪದಗಳಿಗೆ ವ್ಯಾಖ್ಯಾನವನ್ನು ರಾಯರು ಮಾಡ್ತಾರೆ ನೋಡಿ. ನನು ಅವ್ಯಕ್ತೋಪಾಸಕಾನಾಂ ಮೋಕ್ಷಾಭಾವೇಪಿ ಶ್ರಿಯಂ ವಸಾನಾಮೃತತ್ವಮಾಯ ಮಿಥ್ಯಾಶ್ರುತಿ ವಿರೋಧ. ಕೃಷ್ಣನೇ ಹೇಳಿದ, ಅವ್ಯಕ್ತ ಉಪಾಸನೆ ಮಾಡುವವರಿಗಿಂತ ನನ್ನ ಉಪಾಸನೆ ಮಾಡತಕ್ಕಂಥವರೇ ಶ್ರೇಷ್ಠವಾದ ಉಪಾಯವನ್ನು ಬಲ್ಲವರು ಅಂತ. ಹಾಗಾದರೆ ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡಬಹುದು ಅಂತ ಹೇಳ್ತಕ್ಕಂತಹ ಮಾತುಗಳು ಇವೆಯಲ್ಲ, ಅವುಗಳ ವಿರೋಧ ಬರ್ತದಲ್ಲ. ಶ್ರೀಯಂ ವಸಾನ ಅಮೃತತ್ವಮಾಯನ್, ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡಿದರೂ ಸಹ ಮುಕ್ತಿ ಆಗತ್ತೆ ಅಂತ ಹೇಳ್ತಕ್ಕಂತಹ ಶ್ರುತಿಗಳಿವೆ. ಹಾಗಿರುವಾಗ ಲಕ್ಷ್ಮೀದೇವಿಯನ್ನು ಬಿಟ್ಟು ಪರಮಾತ್ಮನ ಉಪಾಸನೆಯನ್ನು ಮಾಡುವವರೇ ಮೋಕ್ಷದ ಉಪಾಯವನ್ನು ಚೆನ್ನಾಗಿ ತಿಳಿದವರು ಅಂತ ಹೇಳಿದರೆ ಇಂತಹ ಶ್ರುತಿಗಳ ವಿರೋಧ ಬರ್ತದಲ್ಲ ಅಂತಂದರೆ, ಮೋಕ್ಷಸತ್ವೇಚ ಕಥಂ ತದುಪಾಸಕಾನಾಮೇವ ಯುಕ್ತತಮತ್ವಂ ಫಲಸಾಮ್ಯಾತ್. ಮೋಕ್ಷ ದೊರೆಯುತ್ತೆ ಅಂತಾದರೆ ಲಕ್ಷ್ಮೀ ಉಪಾಸನೆ ಮಾಡುವಾಗಲೂ ಮೋಕ್ಷ ದೊರೆಯುತ್ತೆ ಅಂತಾಗುವಾಗ ತದುಪಾಸಕಾನಾಮೇವ ನಿನ್ನನ್ನು ಉಪಾಸನೆ ಮಾಡತಕ್ಕಂಥವರೇ ಯುಕ್ತತಮತ್ವಂ ತೇಮೇ ಯುಕ್ತತಮಾಮತ ಅಂತ ಹೇಳಿದ್ನಲ್ಲ, ನನ್ನನ್ನು ಉಪಾಸನೆ ಮಾಡ್ತಕ್ಕಂಥವ್ರು ಯುಕ್ತತಮರು, ನನ್ನನ್ನು ಉಪಾಸನೆ ಮಾಡ್ತಕ್ಕಂಥವರೇ ಮೋಕ್ಷದ ಸಾಧನವನ್ನು ಸರಿಯಾಗಿ ತಿಳ್ಕೊಂಡವರು. ಆದ್ದರಿಂದ ಎರಡೂ ಮಾರ್ಗವನ್ನು ಅನುಸರಿಸಿದರೂ ಕೂಡ ಫಲ ಒಂದೇ. ವಿಷ್ಣುವನ್ನು ಉಪಾಸನೆ ಮಾಡಿದರೂ ಮೋಕ್ಷ ಫಲ, ಲಕ್ಷ್ಮಿಯನ್ನು ಉಪಾಸನೆ ಮಾಡಿದರೂ ಮೋಕ್ಷ ಫಲ. ಹೀಗೆ ಫಲಸಾಮ್ಯ ಇರೋದ್ರಿಂದ ತೇಮೇ ಯುಕ್ತ ತಮಾಮತಃ ಅಂತ ಮೊದಲನೇ ಶ್ಲೋಕದಲ್ಲಿ, ಎರಡನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನಲ್ಲ ಕೃಷ್ಣ, ಯಾರು ನನ್ನನ್ನು ಉಪಾಸನೆ ಮಾಡ್ತಾರೋ ಅವರೇ ಯುಕ್ತತಮಾಹ, ಅವರೇ ಮೋಕ್ಷೋಪಾಯವನ್ನು ಚೆನ್ನಾಗಿ ತಿಳಿದವರು ಅಂತ ಹೇಳೋದು ಹೇಗೆ ಸರಿಯಾಗುತ್ತೆ ಎಂಬ ಪ್ರಶ್ನೆ ಬರುತ್ತೆ. ಅದಕ್ಕೋಸ್ಕರವಾಗಿ ಕೃಷ್ಣ ಆ ಪ್ರಶ್ನೆಗೆ ಉತ್ತರವಾಗಿ ಹೇಳ್ತಾ ಇದ್ದಾನೆ. ಏತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ. ಈ ಶ್ಲೋಕದಿಂದ ಈ ಪ್ರಶ್ನೆಗೆ ಉತ್ತರ ಕೊಡ್ತಾನೆ. ಇತಿ ಒಂದು ರೀತಿಯಲ್ಲಿ ಈ ಶ್ಲೋಕಕ್ಕೆ ಅವತರಣಿಕೆಯನ್ನು ರಾಯರು ಕೊಟ್ಟರು. ಅವರಿಗೆ ಸಮಾಧಾನ ಆಗಲಿಲ್ಲ. ಇನ್ನೊಂದು ರೀತಿಯಲ್ಲಿ ಅವತರಣಿಕೆಯನ್ನು ಕೊಡ್ತಾರೆ. ಯಾಕೆ ಕೃಷ್ಣ ಈ ಶ್ಲೋಕವನ್ನು ಹೇಳ್ತಾ ಇದ್ದಾನೆ ಅನ್ನೋದಕ್ಕೆ ಒಂದು ಈ ಸಂದೇಹ ಪ್ರಶ್ನೆ ಪರಿಹಾರಕ್ಕೆ, ಇಬ್ಬರ ಉಪಾಸನೆ ಮಾಡಿದಾಗಲೂ ಕೂಡ ಸಮಾನ ಫಲ ಇರಬೇಕಾದ್ರೆ ಅವ್ಯಕ್ತ ಉಪಾಸನೆಯಿಂದಲೇ ಮೋಕ್ಷ ದೊರಕುವಾಗ ನನ್ನನ್ನು ಉಪಾಸನೆ ಮಾಡಿದರೆ ಮಾತ್ರ ಮೋಕ್ಷ ಅಂತ ಹೇಳಿರುವಂಥದ್ದು ಶ್ರಿಯಂ ವಸಾನ ಇತ್ಯಾದಿ ಶ್ರುತಿಗಳ ವಿರೋಧ ಬರ್ತದಲ್ಲ. ಮೋಕ್ಷ ಎಂಬುದು ಎರಡೂ ಮಾರ್ಗದಲ್ಲಿಯೂ ಕೂಡ ದೊರೆಯುವಂಥದ್ದಾದ್ದರಿಂದ ಪರಮಾತ್ಮನನ್ನೇ ಯಾಕೆ ಉಪಾಸನೆ ಮಾಡಬೇಕು, ಅವರನ್ನು ಉಪಾಸನೆ ಮಾಡೋರು ಮಾತ್ರ ಯುಕ್ತತಮರು ಯಾಕೆ ಎಂಬ ಪ್ರಶ್ನೆಗೆ ಉತ್ತರವಾಗಿ ಈ ಶ್ಲೋಕ ಹೊರಟಿದೆ ಅಂತ ಒಂದು ರೀತಿಯಲ್ಲಿ ಇದಕ್ಕೆ ಅವತರಣಿಕೆಯನ್ನು ಕೊಟ್ಟು, ಇನ್ನೊಂದು ರೀತಿಯಲ್ಲಿ ಅವತರಣಿಕೆಯನ್ನು ಕೊಡ್ತಾರೆ. ಯದ್ವಾ ಉಕ್ತಶ್ರುತ್ಯಾದಿನ ಅವ್ಯಕ್ತೋಪಾಸಕಾನಾಂ ಮತ್ಪ್ರಾಪ್ತಿರೂಪ ಮೋಕ್ಷಸತ್ವೇ ಅಪಿ ತದುಪಾಸನಂ ಕಷ್ಟಸಾಧ್ಯಂ ಮದುಪಾಸನಂ ನ ತಥಾ ಅತಃ ಮದುಪಾಸಕಾಃ ಏವ ಉತ್ತಮಾಃ ಇತ್ಯಾಹ. ನನ್ನನ್ನು ಉಪಾಸನೆ ಮಾಡತಕ್ಕಂಥವರೇ ಉತ್ತಮರು, ಲಕ್ಷ್ಮಿಯನ್ನು ಉಪಾಸನೆ ಮಾಡುವವರು ಉತ್ತಮರಲ್ಲ. ಯಾಕೆ ಅಂತಂದರೆ ಲಕ್ಷ್ಮೀದೇವಿ ಉಪಾಸನೆ ಮಾಡುವಂಥದ್ದು ಕಷ್ಟ ಇದೆ. ಯಾಕೆ? ಅವಳು ಅವ್ಯಕ್ತ, ಅವ್ಯಕ್ತ, ಅನಿರ್ದೇಶ್ಯ, ಅಚಿಂತ್ಯ, ಕೂಟಸ್ಥ. ಅವಳನ್ನು ಉಪಾಸನೆ ಮಾಡೋದು ಬಹಳ ಕಷ್ಟ ಇದೆ. ನನ್ನ ಉಪಾಸನೆ ಮಾಡೋದು ಬಹಳ ಸುಲಭ. ಯದ್ವಾ ಅಥವಾ ಉಕ್ತಶ್ರುತ್ಯಾದಿನ ಹಿಂದೆ ಹೇಳ್ತಕ್ಕಂತಹ ಶ್ರಿಯಂ ವಸಾನ ಇತ್ಯಾದಿ ಶ್ರುತಿಗಳಿಂದ ಅವ್ಯಕ್ತೋಪಾಸಕಾನಾಂ, ಅವ್ಯಕ್ತವನ್ನು ಲಕ್ಷ್ಮೀ ತತ್ವವನ್ನು ಉಪಾಸನೆ ಮಾಡುವವರಿಗೂ ಮತ್ಪ್ರಾಪ್ತಿರೂಪ ಮೋಕ್ಷ ಸತ್ವೇಪಿ ನನ್ನನ್ನು ಹೊಂದುವಂತಹ ಮೋಕ್ಷ ಇದ್ದರೂ ಸಹ ತದುಪಾಸನಂ, ಲಕ್ಷ್ಮೀ ಉಪಾಸನೆ ಮಾಡಿದರೂ ಕೊನೆಗೆ ಹೊಂದುವಂಥದ್ದು ನನ್ನನ್ನೇ, ಆ ಮೂಲಕವಾಗಿ ನನ್ನನ್ನು ಉಪಾಸನೆ ಮಾಡುವಂಥದ್ದು ಕಷ್ಟ ಸಾಧ್ಯ. ಆದರೆ ನೇರವಾಗಿ ನನ್ನನ್ನು ಉಪಾಸನೆ ಮಾಡೋದು ಕಷ್ಟ ಅಲ್ಲ. ಮಧುಪಾಸನಂನ ತಥಾ ಅತಃ, ಆದ್ದರಿಂದ ಮಧುಪಾಸಕಾಃ ಏ ಉತ್ತಮಾಃ, ನನ್ನನ್ನು ಉಪಾಸನೆ ಮಾಡತಕ್ಕಂಥವರೇ ಉತ್ತಮರು ಅಂತ 5 ಶ್ಲೋಕಗಳಿಂದ ಏತ್ವಕ್ಷರಮನಿರ್ದೇಶಂ ಇಲ್ಲಿಂದ ಆರಂಭಿಸಿ 5 ಶ್ಲೋಕಗಳವರೆಗೆ ಇದೇ ವಿಚಾರವನ್ನೇ ಕೃಷ್ಣ ಹೇಳ್ತಾ ಹೋಗ್ತಾನೆ.
ಇಬ್ಬರ ಉಪಾಸನೆಯನ್ನು ಮಾಡಬಹುದು, ಆದರೆ ಅವ್ಯಕ್ತೋಪಾಸನೆ ಕಷ್ಟ ಸಾಧ್ಯ. ಅವ್ಯಕ್ತೋಪಾಸನೆಯಿಂದ ಮೋಕ್ಷವನ್ನು ಗಳಿಸುವುದು ಕಷ್ಟ ಸಾಧ್ಯ. ನನ್ನ ಉಪಾಸನೆಯಿಂದ ಫಲಗಳಿಸುವಂಥದ್ದು ಸುಲಭ ಸಾಧ್ಯ ಎಂಬ ವಿಚಾರವನ್ನು ಏತ್ವಕ್ಷರಮನಿರ್ದೇಶಂ ಇತ್ಯಾದಿನ ಶ್ಲೋಕ ಪಂಚಕೇನ 5 ಶ್ಲೋಕಗಳಿಂದ ಈ ವಿಚಾರವನ್ನು ಹೇಳಿ ಹೊರಟಿದ್ದಾನೆ ಅಂತ ಎರಡು ರೀತಿಯಲ್ಲಿ ಅವತರಣಿಕೆ, ಎರಡು ರೀತಿಯ ಅವತರಣಿಕೆಯನ್ನು ರಾಯರು ಇಲ್ಲಿ ನೀಡ್ತಾ ಇದ್ದಾರೆ. ಅಕ್ಷರಂ ಅಂದರೆ ಅವಿನಾಶಿ, ನಾಶವಿಲ್ಲದ್ದು. ಅನಿರ್ದೇಶ ಅಂದರೆ ಸೂಕ್ಷ್ಮತ್ವಾತ್ ಅನಿರ್ದೇಶಂ, ತುಂಬ ಸೂಕ್ಷ್ಮ, ಆದ್ದರಿಂದ ಅದನ್ನು ತಿಳ್ಕೊಳ್ಳಿಕ್ಕಾಗಲ್ಲ, ಬುದ್ಧಿಗೆ ನಿಲುಕುವುದಿಲ್ಲ. ಹಾಗಾಗಿ ಅನಿರ್ದೇಶಂ, ಸೂಕ್ಷ್ಮವಾದ್ದರಿಂದ ಅದು ಅನಿರ್ದೇಶ. ಅಪ್ರಸಿದ್ಧತ್ವಾತ್ ಜಗದುಪಾದಾನ ಪ್ರಕೃತ್ಯಭಿಮಾನಿತ್ವಾಚ್ಚ ಅವ್ಯಕ್ತನಾಮಕಂ ಶ್ರೀತತ್ವಂ ಪರ್ಯುಪಾಸತೆ. ವಿಷ್ಣುಭಕ್ತಿ ವಿಷ್ಣೂತ್ತಮತ್ವಜ್ಞಾನ ವಿಷ್ಣೂಪಾಸನಾದಿಪೂರಕಂ ಉಪಾಸತೆ ತದ್ವಿಶಿನಷ್ಟಿ ಸರ್ವತ್ರಗಮಿತಿ. ಅಪ್ರಸಿದ್ಧತ್ವಾತ್ ಜಗದುಪಾದಾನ, ಈ ಪ್ರಪಂಚಕ್ಕೆ ಉಪಾದಾನ ಕಾರಣ ಯಾವುದು? ಪ್ರಕೃತಿ. ಅಂತಹ ಪ್ರಕೃತಿಗೆ ಇವಳು ಅಭಿಮಾನಿ. ಪ್ರಪಂಚಕ್ಕೆ ಇದು ಉಪಾದಾನ ಕಾರಣ. ಪ್ರಪಂಚಕ್ಕೆ ಉಪಾದಾನ ಕಾರಣ ಯಾವುದು? ಅದು ಪ್ರಕೃತಿ. ಈ ಪ್ರಕೃತಿಯೇ ಜಗತ್ತಾಗಿ ಪರಿಣಾಮ ಹೊಂದುವಂಥದ್ದು. ಆ ಪ್ರಕೃತಿ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಅದಕ್ಕೋಸ್ಕರವಾಗಿಯೇ ಅದನ್ನು ಅವ್ಯಕ್ತ ಅಂತ ಹೇಳ್ತೇವೆ. ಈ ಪ್ರಪಂಚಕ್ಕೆ ಉಪಾದಾನ ಕಾರಣವಾಗಿರ್ತಕ್ಕಂತಹ ಪ್ರಕೃತಿಗೆ ಈ ಲಕ್ಷ್ಮೀ ಕಾರಣರಾಗಿದ್ದಾಳೆ, ಆದ್ದರಿಂದ ಇವಳನ್ನು ಅಭಿಮಾನಿಯಾಗಿದ್ದಾಳೆ, ಆದ್ದರಿಂದ ಇವಳನ್ನು ಅವ್ಯಕ್ತ ಅಂತ ಹೇಳುದು. ಮತ್ತೆ ಎಲ್ಲ ಕಡೆ ಇದ್ದಾಳೆ ಅವಳು, ಎಲ್ಲ ಕಡೆ ಇದ್ದಾಳೆ, ಆದ್ದರಿಂದ ಇವಳು ಸರ್ವತ್ರಗ. ಮತ್ತೆ ಅನಂತ ಗುಣಗಳನ್ನು ಹೊಂದಿದ್ದಾಳೆ ಅವಳು, ಹಾಗಾಗಿ ಅವಳನ್ನು ಚಿಂತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅವ್ಯಾಕೃತ ಆಕಾಶಕ್ಕೆ ಅವಳು ಅಭಿಮಾನಿಯಾಗಿದ್ದಾಳೆ, ಆದ್ದರಿಂದ ಅವಳು ಕೂಟಸ್ಥಳಾಗಿದ್ದಾಳೆ. ಹಾಗಾಗಿ ಅವಳು ಕೂಟಸ್ಥಳಾದ್ರಿಂದ ಅವಳು ಯಾವತ್ತೂ ಸ್ಥಾನಭ್ರಷ್ಟಳಾಗುವುದಿಲ್ಲ, ಅವಳು ಅಚಲಳಾಗಿ ಇರ್ತಾಳೆ. ಮತ್ತು ಯಾವ ವಿಕಾರ ಇಲ್ಲ, ಆದ್ದರಿಂದ ಅವಳು ಧ್ರುವ ಆಗಿದ್ದಾಳೆ. ಇಂತಹ ಶ್ರೀತತ್ವವನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡು ವಿಷ್ಣು ಭಕ್ತಿ, ವಿಷ್ಣು ಪಾರಮ್ಯ ಜ್ಞಾನ, ವಿಷ್ಣು ಉಪಾಸನಾಪೂರ್ವಕವಾಗಿ ಉಪಾಸನೆ ಮಾಡಿದರೆ ಅವರು ನನ್ನನ್ನು ಹೊಂತಾರೆ. ಲಕ್ಷ್ಮೀದೇವಿಯನ್ನು ತಿಳ್ಕೊಬೇಕಾದ್ರೆ ಇಷ್ಟೆಲ್ಲ ತಿಳ್ಕೊಂಡು ಮತ್ತೆ ಪರಮಾತ್ಮ ತಿಳ್ಕೊಳ್ಬೇಕು. ಅದಕ್ಕಿಂತ ನೇರವಾಗಿ ಪರಮಾತ್ಮನ ಉಪಾಸನೆ ಮಾಡೋದು ಒಳ್ಳೆಯದಲ್ಲ ಅಂತ ಹೇಳ್ತಾ ಇರೋದು. ಲಕ್ಷ್ಮೀದೇವಿಯನ್ನು ತಿಳ್ಕೊಳ್ಳೋದು ಕಷ್ಟ ಇದೆ, ಯಾಕೆಂದರೆ ಅವಳು ಬುದ್ಧಿಗೆ ಗೋಚರಳಾಗುವುದಿಲ್ಲ.
ಅವಳು ಅನಿರ್ದೇಶ್ಯ, ಅನಿರ್ದೇಶಳಾಗಿದ್ದಾಳೆ, ಸೂಕ್ಷ್ಮ ಆದ್ದರಿಂದ ಅನಿರ್ದೇಶಳಾಗಿದ್ದಾಳೆ. ಮತ್ತೆ ಪ್ರಕೃತಿಗೆ ಅಭಿಮಾನಿಯಾಗಿದ್ದಾಳೆ, ಮತ್ತೆ ಅಪ್ರಸಿದ್ಧಳಾಗಿದ್ದಾಳೆ ಎಂಬ ಕಾರಣಕ್ಕೆ ಅವಳು ಅವ್ಯಕ್ತಳಾಗಿದ್ದಾಳೆ, ಮತ್ತು ಎಲ್ಲ ಕಡೆಯೂ ಇದ್ದಾಳೆ, ಮತ್ತೆ ಅನಂತ ಗುಣಗಳನ್ನು ಹೊಂದಿದ್ದಾಳೆ. ಅವೆಲ್ಲ ತಿಳ್ಕೊಳ್ಬೇಕು. ಲಕ್ಷ್ಮೀದೇವಿ ಅನಂತ ಗುಣಗಳು ಯಾವುದು ಅದೆಲ್ಲ ತಿಳ್ಕೊಳ್ಬೇಕು, ಅವಳ ವ್ಯಾಪ್ತಿ ತಿಳ್ಕೊಳ್ಬೇಕು, ಅವಳ ಗುಣಚಿಂತನೆ ಮಾಡಬೇಕು. ಅಂತಹ ಲಕ್ಷ್ಮೀದೇವಿಯನ್ನು ತಿಳ್ಕೊಂಡು ಆಮೇಲೆ ವಿಷ್ಣು ಭಕ್ತಿ, ವಿಷ್ಣು ಸರ್ವೋತ್ತಮತ್ವ ಜ್ಞಾನ ಮತ್ತು ವಿಷ್ಣು ಉಪಾಸನೆ, ಈ ರೀತಿಯಾಗಿ ಉಪಾಸನೆ ಮಾಡಿ ಅವರು ನನ್ನನ್ನು ಹೊಂದ್ತಾರೆ. ಇದು ಸ್ವಲ್ಪ ಕಷ್ಟದ ದಾರಿ ಅಂತ ಈ ಶ್ಲೋಕದ ಅಭಿಪ್ರಾಯ. ಅಕ್ಷರಂ ಅವಿನಾಶಿ ಸೂಕ್ಷ್ಮತ್ವಾದ್ ಅನಿರ್ದೇಶಂ ಅಪ್ರಸಿದ್ಧತ್ವಾತ್ ಜಗದುಪಾದಾನ ಪ್ರಕೃತ್ಯಭಿಮಾನಿತ್ವಾಚ್ಚ ಅವ್ಯಕ್ತನಾಮಕಂ ಶ್ರೀತತ್ವಂ ಪರ್ಯುಪಾಸತೆ. ಅಕ್ಷರಂದ ಅವಿನಾಶಿ, ಅನಿರ್ದೇಶ ಯಾಕೆ ಅಂದರೆ ಸೂಕ್ಷ್ಮತ್ವ, ಬಹಳ ಸೂಕ್ಷ್ಮ ಆದ್ದರಿಂದ ಅನಿರ್ದೇಶ. ಮತ್ತು ಅವಳ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಪ್ರಕೃತಿ ಅಭಿಮಾನಿಯಾಗಿದ್ದಾಳೆ ಅವಳು, ಪ್ರಕೃತಿ ಬಗ್ಗೆ ನಮಗೆ ಗೊತ್ತಿಲ್ಲ. ಅಪ್ರಸಿದ್ಧತ್ವ ಜಗದುಪಾದಾನ ಪ್ರಕೃತಿ ಅಭಿಮಾನಿ, ಅಪ್ರಸಿದ್ಧವಾದ್ದರಿಂದ ಈ ಜಗತ್ತಿಗೆ ಉಪಾದಾನವಾಗಿರತಕ್ಕಂತಹ ಪ್ರಕೃತಿ ಏನಿದೆ ಅಚಿತ್ ಪ್ರಕೃತಿ, ಅಚಿತ್ ಪ್ರಕೃತಿಗೆ ಇವಳು ಅಭಿಮಾನಿಯಾಗಿದ್ದಾಳೆ, ಆದ್ದರಿಂದ ಇವಳಿಗೆ ಅವ್ಯಕ್ತ ಅಂತ ಹೇಳೋದು. ಇಂತಹ ಶ್ರೀತತ್ವವನ್ನು ಯಾರು ಪರ್ಯುಪಾಸತೆ ಉಪಾಸನೆ ಮಾಡ್ತಾರೋ ಅವರು ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡ್ತಕ್ಕಂಥವರು ಇವನ್ನೆಲ್ಲ ಮಾಡಬೇಕಾಗತ್ತೆ. ವಿಷ್ಣುತ್ತಮತ್ವ ಜ್ಞಾನ, ವಿಷ್ಣು ಉಪಾಸನಾದಿ ಪೂರಕಂ ಉಪಾಸತೆ. ಬರೀ ಲಕ್ಷ್ಮೀ ಉಪಾಸನೆ ಮಾಡಿದರೆ, ಅದೇ ಹೇಳಿದಲ್ಲ ಹಿಂದೆ, ಕೇವಲ ಲಕ್ಷ್ಮೀ ಉಪಾಸನೆ ಮಾಡಿದರೆ ಲಕ್ಷ್ಮೀ ಸಂತುಷ್ಟಳಾಗುವುದಿಲ್ಲ. ವಿಷ್ಣುನ ಸಹಿತಾಧ್ಯಾತ ಸಾಹಿತುಷ್ಟಿಂ ಪರಾಮೃಜೇ. ಹಾಗಾಗಿ ಇಂತಹ ಲಕ್ಷ್ಮಿಯನ್ನು ಉಪಾಸನೆ ಮಾಡಬೇಕಾದ್ರೆ ವಿಷ್ಣುವಿನ ಸರ್ವೋತ್ತಮತ್ವ, ವಿಷ್ಣು ಭಕ್ತಿ, ವಿಷ್ಣು ಸರ್ವೋತ್ತಮತ್ವ ಜ್ಞಾನ, ವಿಷ್ಣು ಉಪಾಸನಾಪೂರ್ವಕವಾಗಿಯೇ ಲಕ್ಷ್ಮೀ ತತ್ವದ ಉಪಾಸನೆ ಮಾಡಬೇಕು. ಈ ವಿಷ್ಣುವಿನಲ್ಲಿ ಭಕ್ತಿ ಮಾಡದೆ, ವಿಷ್ಣುವಿನ ಸರ್ವೋತ್ತಮತ್ವವನ್ನು ತಿಳಿದುಕೊಳ್ಳದೆ, ವಿಷ್ಣುವಿನ ಉಪಾಸನೆಯನ್ನು ಮಾಡದೆ ಲಕ್ಷ್ಮೀದೇವಿ ಉಪಾಸನೆಯನ್ನು ಮಾಡಿದರೆ ಲಕ್ಷ್ಮೀ ಸಂತುಷ್ಟಳಾಗುವುದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇವನ್ನೆಲ್ಲ ತಿಳ್ಕೊಂಡೆ ವಿಷ್ಣು ಭಕ್ತಿ, ವಿಷ್ಣುತ್ತಮತ್ವ ಜ್ಞಾನ, ವಿಷ್ಣು ಉಪಾಸನಾದಿ ಪೂರಕವಾಗಿ ಶ್ರೀತತ್ವದ ಉಪಾಸನವನ್ನು ಮಾಡಬೇಕಾಗತ್ತೆ. ಅದು ಕಷ್ಟ. ಅದನ್ನೇ ಅದರ ವಿಶೇಷವನ್ನು ಹೇಳ್ತಾ ಇರೋದು, ಸರ್ವತ್ರಗಂ ದೇಶತಃ ವ್ಯಾಪ್ತಂ ಗುಣಬಾಹುಲ್ಯಾದ ಅಚಿಂತ್ಯಂ. ಲಕ್ಷ್ಮೀದೇವಿ ಪರಮಾತ್ಮನ ಹಾಗೆ ಅವಳು ಕೂಡ ದೇಶತಃ ವ್ಯಾಪ್ತಳಾಗಿದ್ದಾಳೆ. ಗುಣಬಾಹುಲ್ಯಾದ ಅಚಿಂತ್ಯಂ, ಗುಣಗಳು ಬಹಳ ಇರುವುದರಿಂದ ಅವಳನ್ನು ಚಿಂತನೆ ಮಾಡೋದು ಕಷ್ಟ. ಅಷ್ಟು ಮಾತ್ರ ಅಲ್ಲ, ಅವಳು ಕೂಟಸ್ಥ. ಕೂಟಸ್ಥ ಅಂದರೆ ಕೂಟೇ ತಿಷ್ಠತೀತಿ ಕೂಟಸ್ಥ. ಕೂಟ ಅಂದರೆ ಅವ್ಯಾಕೃತ ಆಕಾಶ. ಅವ್ಯಾಕೃತ ಆಕಾಶಕ್ಕೆ ಅಭಿಮಾನಿಯಾಗಿದ್ದಾಳೆ. ಅವ್ಯಾಕೃತ ಆಕಾಶ ಅದಕ್ಕೆ ಅಭಿಮಾನಿಯಾಗಿದ್ದಾಳೆ. ಕದಾಪಿ ಸ್ವಪದಾದ ಅಭೃಷ್ಟತ್ವಾದ ಅಚಲಂ, ಅವಳು ಯಾವತ್ತೂ ತನ್ನ ಸ್ಥಾನದಿಂದ ಭ್ರಷ್ಟಳಾಗುವುದಿಲ್ಲ ಎಂಬ ಕಾರಣಕ್ಕೆ ಅವಳಿಗೆ ಅಚಲ ಅಂತ ಹೇಳೋದು. ಮತ್ತು ಯಾವುದೇ ವಿಕಾರ ಇಲ್ಲದೇ ಇರುವುದರಿಂದ ಅವಳನ್ನು ಧ್ರುವ ಅಂತ ಹೇಳೋದು. ಇಂತಹ ಶ್ರೀತತ್ವವನ್ನು ಉಪಾಸನೆ ಮಾಡಬೇಕಾದರೆ ವಿಷ್ಣು ಭಕ್ತಿ, ವಿಷ್ಣುಪಾನಮ್ಯ ಜ್ಞಾನ, ವಿಷ್ಣು ಉಪಾಸನಾ ಪೂರ್ವಕವಾಗಿಯೇ ಮಾಡಬೇಕಾಗತ್ತೆ. ಆದ್ದರಿಂದ ಅದು ಕಷ್ಟದ ದಾರಿ. ಅದನ್ನು ಬಿಟ್ಟು ನೇರವಾಗಿ ಪರಮಾತ್ಮನನ್ನೇ ಉಪಾಸನೆ ಮಾಡೋದು ಸುಲಭ ಎಂಬ ಅಭಿಪ್ರಾಯದಲ್ಲಿ ಕೃಷ್ಣ ಹೇಳಿದ್ದು, ಈ ಇಬ್ಬರಲ್ಲಿ ಯಾರು ನೇರವಾಗಿ ಪರಮಾತ್ಮನನ್ನೇ ಉಪಾಸನೆ ಮಾಡ್ತಾರೋ, ಯಾರು ಲಕ್ಷ್ಮೀದೇವಿಯನ್ನು ಉಪಾಸನೆ ಮಾಡ್ತಾರೋ, ಇವರಿಬ್ಬರಲ್ಲಿ ಮೋಕ್ಷದ ಸರಿಯಾದ ಉಪಾಯವನ್ನು ತಿಳ್ಕೊಂಡವರು ಯಾರು ಅಂತಂದರೆ, ವಿಷ್ಣುವಿನಲ್ಲಿ ಮನಸ್ಸನ್ನಿಟ್ಟು ಯಾರು ಮತ್ಕರ್ಮಕೃತ್ ಮತ್ಪರಮಃ ಅಂತಾಗಿದ್ದಾರೆ, ಆ ರೀತಿಯಲ್ಲಿ ಉಪಾಸನೆ ಮಾಡ್ತಕ್ಕಂಥವರೇ ಮೋಕ್ಷದ ದಾರಿಯನ್ನು ಸರಿಯಾಗಿ ತಿಳಿದುಕೊಂಡವರು ಎಂಬ ವಿಚಾರವನ್ನು ಕೃಷ್ಣ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಸನ್ನಿಯಮೇಂದ್ರಿಯ ಗ್ರಾಮಂ ಸನ್ನಿಯಮೇಂದ್ರಿಯ ಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ. ಲಕ್ಷ್ಮಿಯನ್ನು ಈ ತರಹ ಉಪಾಸನೆ ಮಾಡಿದರೂ ಸಹ, ಉಪಾಸನೆ ಮಾಡೋದು ಕಷ್ಟ, ಉಪಾಸನೆ ಮಾಡಿದಾಗಲೂ ಕೂಡ ತೇ ಪ್ರಾಪ್ನುವಂತಿ ಮಾಮೇವ, ಅವರು ನನ್ನನ್ನೇ ಹೊಂತಾರೆ. ಹೇಗೆ ಉಪಾಸನೆ ಮಾಡಬೇಕು? ಶ್ರೀದೇವಿಯ ಉಪಾಸನೆ ಹೇಗೆ ಮಾಡಬೇಕು ಅಂತಂದರೆ, ದೇವಿ ಉಪಾಸನೆ ಕಷ್ಟ ಇದೆ. ಪರಮಾತ್ಮನನ್ನು ಮೆಚ್ಚಿಸೋದು ಕಷ್ಟ ಇಲ್ಲ, ದೇವಿಯನ್ನು ಮೆಚ್ಚಿಸೋದು ಬಹಳ ಕಷ್ಟ ಇದೆ. ಸನ್ನಿಯಮ್ಯ ಇಂದ್ರಿಯ ಗ್ರಾಮಂ, ಎಲ್ಲ ಇಂದ್ರಿಯಗಳನ್ನು ಸನ್ನಿಯಮ್ಯ, ವಿಷಯ ಪದಾರ್ಥಗಳಿಂದ ಹೊರಗೆ ಸೆಳಿಬೇಕು. ಸರ್ವತ್ರ ಸಮಬುದ್ಧಯ ಅಂದರೆ ಎಲ್ಲ ಕಡೆಯೂ ಕೂಡ ಸಮಬುದ್ಧಿ ಉಳ್ಳರಾಗಬೇಕು, ಯಥಾರ್ಥ ಜ್ಞಾನ ಸಂಪನ್ನರಾಗಬೇಕು. 6ನೇ ಅಧ್ಯಾಯದಲ್ಲಿ ಬಂತಿದು ಈ ವಿಚಾರ. ಆ ರೀತಿಯಲ್ಲಿ ಇದ್ದುಕೊಂಡು ಸರ್ವಭೂತ ಹಿತೇರತಃ, ಎಲ್ಲ ಜೀವಿಗಳ ಹಿತವನ್ನು ಬಯಸಿದವರಾಗಿ ಯಾರು ಲಕ್ಷ್ಮಿಯನ್ನು ಉಪಾಸನೆ ಮಾಡ್ತಾರೋ ಅವರೂ ಸಹ ನನ್ನನ್ನೇ ಹೊಂತಾರೆ. ಆದ್ದರಿಂದ ಕೇವಲ ರಮೆಯನ್ನು ಉಪಾಸನೆ ಮಾಡುವವರು ನನ್ನನ್ನು ಉಪಾಸನೆ ಮಾಡಿಯೇ ಅವರನ್ನು ಉಪಾಸನೆ ಮಾಡಬೇಕು. ಹಾಗಾಗಿ ರಮೆಯ ಉಪಾಸನೆ ಮಾಡುವವರಿಗೆ ಸ್ವಲ್ಪ ಕಷ್ಟ, ಅದು ಕಷ್ಟ ಸಾಧ್ಯ ಅಂತ ಹೇಳ್ತಾ ಇರೋದು. ತದುಪಾಸನಾಯಾಮ್ ಇತಿ ಕರ್ತವ್ಯತಾಮಾಹ. ಲಕ್ಷ್ಮೀದೇವಿ ಉಪಾಸನೆ ಮಾಡೋದು ಹೇಗೆ ಅಂತಂದರೆ ಸನ್ನಿಯಮ್ಯ, ಸನ್ನಿಯಮ್ಯ ಇಂದ್ರಿಯ ಗ್ರಾಮಂ. ಇಂದ್ರಿಯ ಗ್ರಾಮ ಅಂದರೆ ಇಂದ್ರಿಯಗಳ ಸಮೂಹ. ನಮ್ಮ ಎಲ್ಲ ಇಂದ್ರಿಯಗಳು ವಿಷಯ ಪದಾರ್ಥ ಕಡೆಗೆ ಹರಿತಾ ಇರ್ತವೆ, ಅವುಗಳನ್ನು ಹಿಡಿತದಲ್ಲಿಟ್ಟುಕೊಳ್ಬೇಕು. ಸನ್ನಿಯಮ್ಯ ಸರ್ವತ್ರ ಸಮಬುದ್ಧಯ, ಎಲ್ಲ ಕಡೆಯೂ ಸಮಬುದ್ಧಿಗಳಾಗಬೇಕು. ಅಂದರೆ ಪ್ರತಿಯೊಂದು ಕಡೆಯಲ್ಲಿಯೂ ಪರಮಾತ್ಮನ ರೂಪಗಳನ್ನು ಏಕತೆಯಿಂದ ಚಿಂತನೆ ಮಾಡಬೇಕು. ಅಂದರೆ ಎಲ್ಲ ಕಡೆ ಇರತಕ್ಕಂತಹ ಪರಮಾತ್ಮನ ರೂಪ ಒಂದೇ. ಪರಮಾತ್ಮನ ಅನಂತ ರೂಪಗಳಿವೆ, ಆ ಎಲ್ಲ ರೂಪಗಳು ಒಂದೇ. ಆ ರೂಪಗಳಲ್ಲಿ ಐಕ್ಯವನ್ನು ಚಿಂತನೆ ಮಾಡಬೇಕು ಅಂತ ಅರ್ಥ ಸರ್ವತ್ ಸಮಬುದ್ಧಯ ಅಂತ. ಇನ್ನು ಸರ್ವಭೂತ ಹಿತೇರತಾಹ, ಎಲ್ಲ ಜೀವಿಗಳ ಹಿತ ಸಾಧನೆಯಲ್ಲಿ ತೊಡಗಿ ಯಾರು ಲಕ್ಷ್ಮಿಯನ್ನು ಉಪಾಸನೆ ಮಾಡ್ತಾರೋ ಅಂಥವರು ಏನು ಪ್ರಾಪ್ನುವಂತಿ, ಅವರು ನನ್ನನ್ನೇ ಹೊಂತಾರೆ ಅಂತ ಈ ಶ್ಲೋಕದ ಅರ್ಥ. ತದುಪಾಸನಾಯಾಮ್ ಇತಿ ಕರ್ತವ್ಯತಾಮಹ, ಲಕ್ಷ್ಮೀದೇವಿ ಉಪಾಸನೆಯಲ್ಲಿ ಮಾಡಬೇಕಾಗಿದ್ದೇನು? ಇತಿ ಕರ್ತವ್ಯತ, ಸಹಕಾರಿಗಳಾಗಿರತಕ್ಕಂಥ ವಿಷಯಗಳು ಯಾವ್ಯಾವು ಅದನ್ನ ಹೇಳ್ತಾ ಇರೋದು ಸನ್ನಿಯಮ್ಯೇತಿ. ಇಂದ್ರಿಯ ಗ್ರಾಮಂ ಇಂದ್ರಿಯ ಸಮುದಾಯಂ ಸನ್ನಿಯಮ್ಯ, ಇಂದ್ರಿಯ ಸಮೂಹಗಳನ್ನು ಚೆನ್ನಾಗಿ ನಿಯಂತ್ರಣ ಇಟ್ಕೊಳ್ಬೇಕು. ಅಂದರೆ ವಿಷಯೇಭ್ಯ ಉಪಸಂವೃತ್ತಿ ಅಂತ ಅರ್ಥ. ವಿಷಯ ಪದಾರ್ಥ ಕಡೆಗೆ ಹರಿಯದ ಹಾಗೆ ಅವುಗಳನ್ನು ನಿಯಂತ್ರಣ ಮಾಡಬೇಕು. ಸರ್ವತ್ರ ಸಮಬುದ್ಧಯ, ಎಲ್ಲ ಕಡೆಯೂ ಸಮಬುದ್ಧಿಗಳಾಗಬೇಕು. ಅಂದರೆ ಹಿಂದೆ ಹೇಳಿದ ಹಾಗೆ 6ನೇ ಅಧ್ಯಾಯದಲ್ಲಿ ಹೇಳಿದ ಹಾಗೆ ಯಥಾರ್ಥ ಜ್ಞಾನ ಸಂಪನ್ನರಾಗಬೇಕು. ಎಲ್ಲ ಕಡೆಯಲ್ಲಿಯೂ ವ್ಯಾಪ್ತನಾಗಿರತಕ್ಕಂತಹ ಪರಮಾತ್ಮನನ್ನು ಎಲ್ಲ ವಸ್ತುಗಳಲ್ಲಿಯೂ ಚಿಂತನೆ ಮಾಡಬೇಕು, ಎಲ್ಲ ರೂಪಗಳು ಒಂದೇ ಅಂತ ಚಿಂತನೆ ಮಾಡಬೇಕು ಅಂಥವ್ರು ಸರ್ವತ್ಮ ಬುದ್ಧಯ ಅಂದರೆ. ಮತ್ತು ಸರ್ವಭೂತ ಹಿತೇರತ, ಹಾಗೆ ಸರ್ವಭೂತೆ ಸಮ್ಯಕ್ ಜ್ಞಾನವಂತಹ ಸರ್ವಭೂತ ಹಿತೇ ರತಾಶ್ಚ, ಎಲ್ಲ ಪ್ರಾಣಿಗಳಲ್ಲಿಯೂ ಹಿತವನ್ನು ಬಯಸ್ತಕ್ಕಂಥವರಾಗಿ ಪರ್ಯುಪಾಸತೆ ಉಪಾಸನೆ ಮಾಡುತ್ತಾರೋ ಅವರು ಸಹ ಮಾಮೇವ ಪ್ರಾಪ್ನುವಂತಿ. ಅತ್ರ ಅಕ್ಷರತ್ವಾದ ವಿಶೇಷಣಂ ಮೋಕ್ಷದಾನ ಶಕ್ತಿ ದ್ಯೋತನಾಯ. ಇಲ್ಲಿ ಅಕ್ಷರತ್ವಾದ ವಿಶೇಷ ಕೊಟ್ಟದ್ದು ಯಾಕೆಂದರೆ ಮೋಕ್ಷದಾನ ಶಕ್ತಿ, ಮೋಕ್ಷವನ್ನು ಕೊಡತಕ್ಕಂತಹ ಶಕ್ತಿ ಅದು ಲಕ್ಷ್ಮೀದೇವಿಗೂ ಇದೆ.
ಅದಕ್ಕೋಸ್ಕರ ಅಕ್ಷರ ಅಂತ ಶಬ್ದ ಹೇಳಿದ್ದೀನಿ. ಲಕ್ಷ್ಮಿಯನ್ನು ಉಪಾಸನೆ ಮಾಡಿ ವಿಷ್ಣುವನ್ನ ಯಾಕೆ ಉಪಾಸನೆ ಮಾಡಬೇಕು? ಹಾಗಾದರೆ ವಿಷ್ಣುವೇ ಮೋಕ್ಷ ಕೊಡೋದ ಅಂದರೆ ಲಕ್ಷ್ಮೀದೇವಿಯು ಕೂಡ ಮೋಕ್ಷವನ್ನು ಕಾಣಿಸ್ತಕ್ಕಂಥ ಶಕ್ತಿ ಇದೆ ಅಂತ ತಿಳಿಸ್ಕೋಸ್ಕರವಾಗಿ ಇಲ್ಲಿ ಅಕ್ಷರ ಎಂಬ ವಿಶೇಷಣವನ್ನು ಕೊಟ್ಟಿರುವಂಥದ್ದು, ಅಕ್ಷರತ್ವಾದಿ ವಿಶೇಷಣ ಹಿಂದಿನ ಶ್ಲೋಕದಲ್ಲಿ. ತೇ ಅಂಥವರು ಮಾಮೇವ ಪ್ರಾಪ್ನುವಂತಿ, ಅಂಥವರು ಸಹ ನನ್ನನ್ನೇ ಹೊಂತಾರೆ ಅಂತ ಈ ಶ್ಲೋಕದ ಅಭಿಪ್ರಾಯ. ಕೇವಲ ಲಕ್ಷ್ಮೀದೇವಿ ಉಪಾಸನೆ ಮಾಡೋಣಪ್ಪ. ಲಕ್ಷ್ಮೀದೇವಿ ಉಪಾಸನೆ ಮಾಡಬೇಕಾದ್ರೆ ವಿಷ್ಣುವಿನ ಉಪಾಸನೆ ಮಾಡಬೇಕು ಅಂತ ಬಂತು ಹಿಂದೆ ಇಲ್ಲಿ, ಅಲ್ವಾ? ಹಾಗೆ ಯಾಕೆ ಲಕ್ಷ್ಮೀದೇವಿಯ ಉಪಾಸನೆಯನ್ನು ಮಾಡುವವರು ವಿಷ್ಣುವಿನ ವಿಷ್ಣು ಭಕ್ತಿ, ವಿಷ್ಣು ಪಾರಮ್ಯ ಜ್ಞಾನ, ವಿಷ್ಣುಪಾಸನಾಪೂರ್ವಕವಾಗಿಯೇ ಮಾಡಬೇಕು. ಹಾಗೆ ಮಾಡುವವರು ಕೂಡ ನನ್ನನ್ನೇ ಹೊಂತಾರೆ ಅಂತ ಹೇಳಿದ. ಯಾಕೆ ಹಾಗೆ ಮಾಡಬೇಕು? ಕೇವಲ ರಮೆಯ ಉಪಾಸನೆ ಮಾಡಬಹುದಲ್ಲ, ವಿಷ್ಣುವಿನ ಉಪಾಸನೆ ಬೇಡ, ರಮೆಯ ಉಪಾಸನೆಯನ್ನು ಮಾತ್ರ ಮಾಡ್ಬೋದಲ್ಲ ಅಂದರೆ ಅದಕ್ಕೆ ಕೃಷ್ಣ ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ, ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತ ಚೇತಸಾಂ ಅವ್ಯಕ್ತಾಹಿ ಗತಿರ್ದುಃಖಂ ದೇಹವದ್ಭಿ ಅವಾಪ್ಯತೆ. ಕೇವಲ ಲಕ್ಷ್ಮೀದೇವಿಯನ್ನು ಯಾರು ಉಪಾಸನೆ ಮಾಡ್ತಾರೋ ಅವರಿಗೆ ಆಯಾಸ ಹೆಚ್ಚು, ಕ್ಲೇಶ ಹೆಚ್ಚು. ಹೇಗೆಂದರೆ ಅವ್ಯಕ್ತತ್ವಾಭಿಮಾನಿಯಾಗಿರತಕ್ಕಂತಹ ರಮೆಯ ಉಪಾಸನೆ ಮೂಲಕವಾಗಿ ನನ್ನನ್ನು ಹೊಂದುವ ಪ್ರಯತ್ನ ಅದು ಆಯಾಸದಾಯಕವಾಗಿ ಇರುವಂಥದ್ದು. ಆದ್ದರಿಂದ ಆ ದಾರಿ ಅಷ್ಟು ಸುಲಭ ಸಾಧ್ಯ ಅಲ್ಲ ಎಂಬ ವಿಚಾರವನ್ನು ಈ 5ನೇ ಶ್ಲೋಕದಲ್ಲಿ ಹೇಳ್ತಾನೆ. ಈ ಶ್ಲೋಕದ ಅರ್ಥಾನುಸಂಧಾನವನ್ನು ನಾವು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.